ಡಾಕ್ಟರ್, ಸಾಕಷ್ಟು ಜನಕ್ಕೆ ವೆರಿಕೋಸ್ ವೈನ್ಸ್ ಅನ್ನುವಂತಹ ಸಮಸ್ಯೆ ಬಂದಿರುತ್ತೆ. ಆದರೆ ಒಂದು 2-3 ವರ್ಷ ಆದ್ರೂ ಅದು ಅವರಿಗೆ ಅಷ್ಟು ಗೊತ್ತಾಗಿರೋದಿಲ್ಲ, ಇದು ಒಂದು ಸಮಸ್ಯೆ, ನಾವು ಹೋಗಿ ಟ್ರೀಟ್ಮೆಂಟನ್ನು ತಗೊಳ್ಬೇಕು ಅಂತ. ವೆರಿಕೋಸ್ ವೈನ್ಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ವೆರಿಕೋಸ್ ವೇನ್ಸ್ ಅಥವಾ ಉಬ್ಬಿದ ರಕ್ತನಾಳಗಳು ಅಂತ ಕರಿತೀವಿ. ಸೊ ಇಲ್ಲಿ ಉಬ್ಬಿದ ರಕ್ತನಾಳ ಎಲ್ಲಿ ನಿಮಗೆ ಜಾಸ್ತಿ ಕಾಣಿಸ್ಕೊಳ್ಳೋದು ಅಂದರೆ ನಿಮ್ಮ ಕಾಲುಗಳಲ್ಲಿ. ಸೊ ಇದರಲ್ಲಿ ನಾವು ಹೇಳ್ಬೋದು ನಿಮಗೆ ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ ಅಥವಾ ಡೀಪಲ್ಲಿ ನಿಮಗೆ ವೇನ್ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇರುತ್ತೆ. ಸೊ ಕೆಲವ್ರು ಹೇಳ್ತಾರೆ ಕಾಲಲ್ಲಿ ನಮಗೆ ನೀಲಿ ಬಣ್ಣದ್ದು ನರಗಳು ಕಾಣಿಸ್ತಿದೆ, ಮತ್ತು ತೊಡೆ ಭಾಗದಲ್ಲಿ ಅಥವಾ ಇದು ಮಂಡಿ ಹಿಂಭಾಗದಲ್ಲಿ ಕಾಣಿಸ್ತಿದೆ ಅಂತ ಹೇಳ್ತಾರೆ. ಸೊ ಇದನ್ನು ನಾವು ಸ್ಪೈಡರ್ ವೆಬ್ ವೆರಿಕೋಸ್ ವೇನ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇದು ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್. ಸೊ ಇಲ್ಲಿ ಹೊರಗಡೆಯಿಂದ ನಿಮಗೆ ಬಣ್ಣ ಚೇಂಜ್ ಆಗುವಂಥದ್ದು, ಅಂದರೆ ನೀಲಿ ಬಣ್ಣ ಇರ್ಬೋದು ಅಥವಾ ನಿಮಗೆ ಇದು ಏನು ಬ್ಲೂಯಿಶ್ ಡಿಸ್ಕಲರೇಷನ್ ಅಂತ ಕರಿತೀವಿ. ಸೊ ಇದೇನಾಗುತ್ತೆ, ಕೆಲವರಲ್ಲಿ ಈ ಗಂಟುಗಳು ಕಟ್ಟಿರೋ ಥರ ಕಾಣಿಸುತ್ತೆ ಕಾಲ್ಗಳಲ್ಲಿ. ಸೊ ಇದೇನಾಗುತ್ತೆ ಅಂದರೆ ಇದು ಸ್ವಲ್ಪ ಡೀಪರ್ ವೇನ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಎಲ್ಲರೂ ಏನು ಅನ್ಕೋತಾರೆ ಅಂದರೆ ಇದು ನರಗಳ ಸಮಸ್ಯೆ ಅಂತ ಅನ್ಕೋತಾರೆ. ಇದು ಯೂಶಲಿ ನರಕ್ಕೆ ರಿಲೇಟೆಡ್ ಅಲ್ಲ, ಇದು ರಕ್ತನಾಳಗಳಿಗೆ ರಿಲೇಟೆಡ್ ಅಂತ ಹೇಳ್ತೀವಿ. ಸೊ ವೆರಿಕೋಸ್ ವೇನ್ಸಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ನಿಮಗೆ ವೆರಿಕೋಸ್ ವೇನ್ಸಿಂದ ಅಂದರೆ ವೇನ್ಸಿಂದ ಏನಾಗುತ್ತೆ, ರಕ್ತ ನಿಮಗೆ ಹಾರ್ಟಿಗೆ ರೀಚ್ ಆಗಬೇಕು ಪ್ಯೂರಿಫಿಕೇಷನ್ಗೆ. ಸೊ ಇದು ಅಗೇನ್ಸ್ಟ್ ಗ್ರಾವಿಟಿ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ವೇನ್ಗಳಲ್ಲಿ ಮಧ್ಯ ಮಧ್ಯ ನಿಮಗೆ ಬಾಕಲ್ಗಳ ಥರ ಇರುತ್ತೆ, ಅದನ್ನು ನಾವು ವ್ಯಾಲ್ವ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ, ಕೆಲವು ವ್ಯಕ್ತಿಗಳಲ್ಲಿ ಈ ವ್ಯಾಲ್ವ್ಯುಲಾರ್ ಇನ್ಸಫಿಷಿಯನ್ಸಿ ಅಂತ ಕರಿತೀವಿ. ಅಂದರೆ ಈ ವ್ಯಾಲ್ವ್ಸಲ್ಲಿ ಏನಾಗುತ್ತೆ, ನಿಮಗೆ ಕ್ಲೋಸಿಂಗ್ ಮತ್ತು ಓಪನಿಂಗ್ ಕಡಿಮೆ ಆಗ್ತಾ ಬರುತ್ತೆ ಮತ್ತು ಅದು ವೀಕ್ ಆಗ್ತಾ ಹೋಗುತ್ತೆ. ಸೊ ಇದೇನಾಗುತ್ತೆ, ನಿಮಗೆ ಮೇಲೆ ಹೋಗಬೇಕು ರಕ್ತ, ಅದು ವಾಪಸ್ ಕೆಳಗಡೆ ಬಂದು ನಿಂತ್ಕೊಳ್ಳುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಆ ನಿಂತ ರಕ್ತ ಹೆಪ್ಪುಗಟ್ಟಕ್ಕೆ ಶುರು ಆಗುತ್ತೆ. ಸೊ ಇದನ್ನು ನಾವು ವೆರಿಕೋಸ್ ವೆಯಿನ್ಸ್ ಅಂತ ಕರಿತೀವಿ. ಸೊ ಇದು ಕೆಲವರಲ್ಲಿ ಏನಾಗುತ್ತೆ, ಸ್ಮಾಲರ್ ವೆರಿಕೋಸ್ ವೇನ್ಸ್ ಇನ್ವಾಲ್ವ್ಮೆಂಟ್ ಆದಾಗ ನಿಮಗೆ ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ ಕಾಣಿಸುತ್ತೆ, ಮತ್ತು ಡೀಪ್ ಆದಾಗ ನಿಮಗೆ ಗಂಟುಗಳ ರೂಪದಲ್ಲಿ ಕಾಣಿಸ್ತಾ ಬರುತ್ತೆ ಅಂತ ಹೇಳ್ಬೋದು.
ಓಕೆ, ಯಾವ ಕಾರಣದಿಂದ ಬರುತ್ತೆ ಡಾಕ್ಟರ್ ವೆರಿಕೋಸ್ ವೈನ್ಸ್?
ನೋಡಿ, ಯೂಶಲಿ ಏನಾಗುತ್ತೆ, ಇವಾಗ ತುಂಬ ಹೊತ್ತು ನಿಂತು ಕೆಲಸ ಮಾಡೋರು ಇರ್ಬೋದು ಅಥವಾ ತುಂಬ ಹೊತ್ತು ಕೂತು ಕೆಲಸ ಮಾಡೋರು ಇರ್ಬೋದು. ಇವಾಗ ಪ್ರೊಫೆಸರ್ಸ್ ಇರ್ಬೋದು, ಡ್ರೈವರ್ಸ್ ಇರ್ಬೋದು, ಈ ಥರ ನಿಮಗೆ ಆಕ್ಯುಪೇಷನಲ್ ಅಂತ ಹೇಳ್ತೀವಿ. ಸೊ ಈ ಥರ ಅವರ ವ್ಯಕ್ತಿಯ ಕೆಲಸಕ್ಕೆ ಸಂಬಂಧಪಟ್ಟಿದ್ದಂಗೆ ಅವರಿಗೆ ಈ ಸಮಸ್ಯೆಗಳು ಬರೋಕ್ಕೆ ಶುರು ಆಗುತ್ತೆ. ಅಥವಾ ಕೆಲವರು ಹೇಳ್ತಾರೆ ಒಬೆಸಿಟಿನಲ್ಲಿ, ಅಂದರೆ ತುಂಬ ಹೊತ್ತು ಅಡುಗೆ ಮನೆಯಲ್ಲಿ ನಿಂತ್ಕೊಂಡಿರ್ತೀವಿ ನಾವು, ಅಂದರೆ 3 ಅವರ್ಸ್ 4 ಅವರ್ಸ್ ಈ ಥರ. ಸೊ ಆವಾಗಲೂ ಕೂಡ ಹೆಂಗಸರಲ್ಲಿ ನಮಗೆ ಕಾಣಿಸ್ತಾ ಬರುತ್ತೆ. ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಅಂತ ಹೇಳ್ತೀವಿ, ಅಂದರೆ ಇವಾಗ ಅವ್ರಿಗೆ ಏನಾಗುತ್ತೆ, ಲಾಸ್ಟ್ 3 ಮಂತ್ಸ್ ಅಂದರೆ ಥರ್ಡ್ ಟ್ರೈಮಿಸ್ಟರ್ ಅಂತ ಹೇಳ್ತೀವಿ. ಸೊ ಇವರಲ್ಲಿ ಏನಾಗುತ್ತೆ, ನಿಮಗೆ ಹೊಟ್ಟೆಯ ಮುಂಭಾಗದಲ್ಲಿ ಭಾರ ಜಾಸ್ತಿ ಆದಂಗೂ ಕೂಡ ಕಾಲುಗಳ ವೇನ್ಸ್ ಮೇಲೆ ನಿಮಗೆ ಒತ್ತಡ ಬೀಳ್ತಾ ಬರುತ್ತೆ. ಸೊ ಇವರಲ್ಲೂ ಕೂಡ ನಾವು ವೆರಿಕೋಸ್ ವೇನ್ಸ್ನ ನೋಡ್ತಾ ಬರ್ತೀವಿ. ಜೊತೆಗೆ ಏನಾಗುತ್ತೆ, ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ ಅಥವಾ ಜೆನೆಟಿಕಲ್ ರಿಲೇಟೆಡ್. ಸೊ ಫ್ಯಾಮಿಲಿನಲ್ಲಿ ಯಾರಿಗಾದರೂ ಇದ್ದಂತಹ ಕಾಯಿಲೆ, varicose veins if it runs in the family definitely ಅವರಿಗೆ ಬರುತ್ತೆ ಅಂತ ಹೇಳ್ಬೋದು.